ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ. ಧಿಕ್ಕಾರ, ಧಿಕ್ಕಾರ. ಪೊಲೀಸರಿಗೆ ಧಿಕ್ಕಾರ, ಧಿಕ್ಕಾರ.
ಡಿಸಿ ಅವರಿಗೆ
ಧಿಕ್ಕಾರ, ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ ಅನ್ರಿ ಎಲ್ಲಾರು.
ನೀವು
ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಜನಪ್ರತಿನಿಧಿಗಳಿಗೆ, ಸಾರ್ವಜನಿಕ ಪ್ರತಿಯೊಬ್ಬ ಅಧಿಕಾರಿಗಳಿಗೆ.
MLA ಅವರಿಗೆ ಧಿಕ್ಕಾರ, ಧಿಕ್ಕಾರ. ಹಿಂಗ್ ಮಾಡ್ತಾರೆ ಎಲ್ಲಾರು. ಹಿಂಗಾಗಿ ನಮ್ಗ ಬಾಳ ತ್ರಾಸ ಆಗತೈತಿ. ಈ ಅಂಗಡಿ ಬಿಡ್ಸೋ ಮಠ ಮಾತ್ರ ನಾವ್ ಹೇಳೋದಿಲ್ಲ ರೀ. ಇಲ್ದಿತ್ತು ಈ ಓಣಿ ಎಲ್ಲಾರನ ಇದನ್ನೆಲ್ಲ ತಗೊಳ್ರಿ ಅವ್ರ. ನಾವ್ ಗೌರ್ಮೆಂಟ್ ಮಾಡ್ಕೊಲ್, ನಾವ್ ಬೇಡ ಅನ್ನಂಗಿಲ್ರಿ. ನಮಗ್ ಒಂದೊಂದ್ ಮನಿ ಕಟ್ಟಿಸ್ಕೊಡ್ರಿ, ನಮಗ್ ಮನಿ ಕಟ್ಟಿಸ್ಕೊಡ್ಲಿ, ನಾವ್ ಆತ್ ಹೋಗ್ತೇವ್ರಿ. ಏನ್ ಬೇಕಾದ್ರೂ
ನ್ಯಾಯ ಕೊಡ್ಬೇಕು ಅಂದ್ರೆ ನಮ್ಗೆ ಮನಿಗಳು ಕೊಡಿಸ್ಬೇಕು ಅವ್ರು. ನಮ್ಮ ಮಕ್ಳೆಲ್ಲ ಅಭ್ಯಾಸ ಮಾಡ್ದಂಗ ಏನೇನು ಮಾಡ್ದಂಗ ರೀ. ಬಾಗಲ್ಕ್ ಬಂದು ಕುಡ್ಕುಡ್ ಒದ್ಕೊಂತ ನಿಂತ್ ಬಿಡ್ತಾರೆ ಹುಡುಗರು. ಅದನ್ನ ಕೇಳ್ಬೇಕಾ ಏನ್ ಅಭ್ಯಾಸ ಮಾಡ್ಬೇಕಾರ? ಇವ್ರ ಅಧಿಕಾರಿಗಳ ಬಂದ್ ನಿಂದಿರ್ತಾರ? ನಾವ್ ಇದನ್ನ ಕೇಳ್ತಾರ ಅವ್ರ? ಅವ್ರ ಹೆಂಡ್ರ ಮಕ್ಳು ಇದೇ ಸ್ಥಿತಿಯಲ್ಲಿ ಇದ್ದಿದ್ರು ಗೊತ್ತಿರ್ತಾರ ಅವ್ರ? ನಾವ್ ಎಷ್ಟಂತ ಅನ್ಭವಿಸ್ಬೇಕು ಇದನ್ನ? 14 ವರ್ಷ ಆತ್ ನಿಂದ ಅನ್ಭವಿಸಾಕತ್ತಿ. ನಮ್ಮ ಮನೆಯವ್ರುಗಳ ಎಷ್ಟ್ ಹೇಳೋದು? ಅವ್ರ ಏನಾರ ಮಾತಾಡ್ಸಕತ್ರ ನಮ್ಮ ಮನೆಯೊಳಗೆ ಕರಿಬೇಕ್ರಿ ನಾವು. ಆಗ ಹೊರಗೆ ಹೋಗ್ತಾರೆ ಅವ್ರು. ಏನ್ ಕಿನಾರ ಮಾತಾಡ್ಸ್ಕೊಂತ ನಿಂದಿರ್ತಾರ ಹೆಣ್ಮಕ್ಳು. ಎಷ್ಟಂತ ಮಾತಾಡ್ಸ್ಕೊಂತ ನಿಂದಿರ್ತಾರ್ರಿ ಅವ್ರು? ತಮ್ಮ ಮನೆ ಹೆಣ್ಮಕ್ಳು ಮಾತಾಡ್ಸಿರ್ ಗಪ್ಪಾಕಾರ ಹಿಂಗ ಅಧಿಕಾರಿಗಳು ಎಷ್ಟಂತ ತಡ್ಕೋದ್ರಿ ನಾವು? 14 ವರ್ಷ
ಮನ್ಯಾಗ ಇರ್ತಾರ, ಇಂಥ ದಂಧೆ ಮಾಡಕತ್ತಾರ.
ಎಷ್ಟ್ ದಿನ ತಡ್ಕೋದ್ರಿ? ಅಭ್ಯಾಸ ಹುಡುಗರು ಅಭ್ಯಾಸ ಮಾಡ್ತಿರ್ತಾವ, ಬಂದ್ ದುಮ್ಡಿ ಮಾಡ್ತಾರ. ಇಲ್ಲ ಅಂದ್ರೆ ಹಾಡ್ ಹಚ್ಕೊಂತ ಬಗಲ್ಕ್ ನಿಂತಿರ್ತಾರ್ರಿ. ಎಷ್ಟ್ ಕೇಳೋದ್ರಿ ಇದನ್ನ ನಾವು? ಎಲ್ಲಾ ಅಧಿಕಾರಿಗಳಿಗೆ ಹೇಳಿ ಮುಗಿಸಿದ್ರಿ ನಾವ್. ಇನ್ ನಾವ್ ಹೇಳಂಗಿಲ್ಲ ರೀ ನೋಡ್ರಿ.
ಇದು ಅಂಗಡಿ ಲೈಟ್ ಅನ್ನೋದು ಅಷ್ಟೇ ರೀ. ಪೂರ್ತಿ ಉತ್ಸಾಹ ಎಲ್ಲ ಲೈನ್ ಎಲ್ಲ ಅಂಗಡಿ ತಲುಪ್ತಾವ ಇಲ್ಲಿ. ಪ್ರತಿಯೊಂದು ಮನಿ ಬಾಗಿಲ್ಗೂ ಅವ ಅಂಗಡಿಯನ್ನ ಹಾಡ್ ಹಚ್ಕೊಂಡ ನಾವ್ ಎಲ್ಲಾರ ಕೆಲ್ಸಕ್ ಹೋಗ್ಬೇಕಂದ್ರು ಆ ಗಾಡಿ ದಾಟು ಮಟ್ಟ ನಿಂತು ದಾಟಿ ಹೋಗ್ಬೇಕ ಕೆಲ್ಸಕ್ಕ. ಪ್ರತಿಯೊಂದಕ್ಕೂ ಅವ್ರ್ದ ಮುಂದ ಅವ್ರ್ದ ಆದಿನ ನಾವ್ ದಾಟ್ಬೇಕು. ಪ್ರತಿಯೊಂದು ಹಾಡ್ ಕೇಳ್ಬೇಕು.
ಯಾರ್ ಬಂದ್ರು ಅನ್ನೋರಂಗ್ ನಮ್ ಬಾಗಿಲಿಗೆ ಗಾಡಿ ತರ್ತಾರ್ರಿ. ನಮ್ಗ ಬಾಳ ತೊಂದ್ರೆ ಆಗತತಿ. ನಾವ್ ಈಗ ವಯಸ್ಸಾದಾರ ಅದೀವಿ. ನಮ್ ಸೊತ್ತಾರ ಮೊಮ್ಮಕ್ಳು ಸಣ್ಣ ವಯಸ್ಸವ್ರ ಹೆಂಗ್ ಇಲ್ಲಿ ಬಾಗಿಲುಗಳಿಗೆ ಗಾಡಿ ತರುದು, ಹಾಸುದು, ಉಗುಳುದು, ಪಾಕೆಟ್ಗಳು ಬೇಕಾದ್ರ ಬೇಸರ ಆದ್ರ ಅಲ್ಲೇ ಒಗದ್ ಹೊಕ್ಕಾರ್ರಿ.
ನಮ್ಗ್ ಹೆಣ್ ಹತ್ವಲ್ರಿ. ಯಾವ ಮನಿಗ್ ಯಾವ ಓಣಿ ಇರ್ತಾರ್ರಿ? ಹೊಕ್ಕಾರ ಬಿಡ್ರಿ, ಇವ್ರು ಅಂಗಡ್ಯಾರ
ಗಿಡಗೊಳಗ ಇಂಥ ತೊಂದ್ರೆ ಮಾಡತ್ತಾರು ಹೇಳಿರ ಅವ್ರಿಗೆ.
ನೀರ್ ಬಾಗಲ ಏನೇ ಡ್ರಮ್ ಇಟ್ಟಿರ್ತೇವ್ರಿ.
ಏನು ಕಾರಣ ಇಲ್ರಿ ಅವ್ರಿಗೆ.
ಬಾಗಿಲುಗಳಗ ಡ್ರಮ್ ಇಟ್ಟಿರ್ತೇವ್ರಿ, ನೀರ್ ಕೊಡಂತಾರ್ರಿ. ನಮ್ಗೆ ನೀರ್ ಕೊಡಂಗಿಲ್ಲ ಅಂತಂದ್ರ ಬಾಗಿಲುಗಳ ಡ್ರಮ್ ಇಟ್ಟಿರ್ತೇವ್ರಿ. ಅದ್ರೊಳಗ ಕುಡಿದ್ ಗ್ಲಾಸ್ ಎತ್ತಾರ್ರಿ. ಅವ್ನ ನಾವ್ ಮತ್ ಯೂಸ್ ಮಾಡ್ಬೇಕ್ರಿ. ನೀರ ಹೆಂಗ್ ಯೂಸ್ ಮಾಡ್ಬೇಕ್ರಿ ನಾವ್ ಅದನ್ನ? ಇವ್ರ ಅಧಿಕಾರಿಗಳು ಅದನ್ನ ನೋಡ್ತಾರ್ರಿ. ಎಷ್ಟ್ ದಿನ ಆತ್ ನಾವ್ 14 ವರ್ಷ ದಿನ ಅಂತ ಇದನ್ನ ಅನ್ಭವಿಸೋದ್ರಿ ನಾವ್? ನಾವ್ ಇಲ್ಲ ಮನೆಗಳದಾವ್ರಿ, ಉಚ್ಚ ಮನೆಗಳದಾವ್ರಿ. ನಾವ್ ಹೆಂಗ್ ಮಾಡ್ಬೇಕ್ರಿ? ಹುಡುಗರು ನಾವ್ ಅಭ್ಯಾಸ ಇದ್ದಿಲ್ಲ. ಹೆಣ್ಮಕ್ಳಿಗೆ ಏನ್ ಕೆನಾರ ಮಾತಾಡ್ತಾರ್ರಿ. ಎಷ್ಟಂತ ತಡ್ಕೋಬೇಕ್ರಿ ನಾವ್ ಇದನ್ನ? ಹೆಂಗ್ ದಾಟಾಡ್ಸ್ಬೇಕು ಹೇಳ್ರಿ ನಾವ್?
ಒಂದ್ ಅವ್ರ ಹೆಂಡ್ರ ನೀರ್
ಈ ಕೆಲಸ ಬ್ಯಾಡ ಮಾಡ್ಬೇಡ್ರಿಪ್ಪ ಅಂತಂದ್ರು ಅದ
ದಾಟೋಕ್ ಆಗುದಿಲ್ರಿ ಇಲ್ಲೇ. ಈಗ ಅಂಗಡಿಗಳು ಇಲ್ಲೆಲ್ಲ ಫುಲ್ ಗಾಡಿಗಳು ಮನ್ ಅಲ್ಲಿ ತಳಗಿನ ಮಟ್ಟ ಪೂರ್ತಿ ಓನ್ಯಾಗೆಲ್ಲ ಗಾಡಿಗಳು ಇರ್ತಾವ್ರಿ. ನಮ್ ಹುಡುಗರೆಲ್ಲ ನಾವು ಈಗ
ಕಾಲ್ ಮೇಲೆ ಗಾಡಿ
ಗಾಡಿ
15 15 ವರ್ಷದ ಹುಡುಗರ್ದಾರ, ಹೆಣ್ಮಕ್ಳದಾರ ನಮ್ಗ.
ಸಣ್ಣ ಹುಡುಗ.
ಇಲ್ಲೇ ರೀ ಹಿರಿಯರ ಅವ್ರ ಅಣ್ಣಾಗ ಪೆಟ್ಟ ಪೆಟ್ಟ ಹತ್ತಿದ್ರ ಏನ್ ಆಕಿತ್ರಿ ಅವ್ರ ಜೀವ್ರಿ?
ಸಣ್ಣ ಸಣ್ಣ ಹೆಣ್ಮಕ್ಳು ಇರ್ತಾರೆ.
ಕಾರ್ ಗಾಡಿ ಎಲ್ಲಾರು ಕೂಗತ್ತಾರ, ಕೇಳಿಲ್ರಿ. ಕುಡಿದ್ ನಿಶಾರ ಕಾರ್ ಗಾಡಿ ಹೊಡೆದ್ರಿ ಅವ್ರಿಗೆ. 2 ದಿವಸ ಗಡಿಗೆ ದವಾಖಾನಾಗ ಇಟ್ಟಿವ್ರಿ. ಅದನ್ನ ಯಾರು ಹೇಳ್ತಾರಿ? ಇವ್ರ ತ್ರಾಸ ಆದ್ರ ಇವ್ರ ಮನ್ಯಾಗ ಆದ್ರ ಆಕತ್ರಿ ಹಿಂಗ.
ನಾವ್ ರಾತ್ರಿ 9 ಕೆಲಸ
ಇಂಥದೆಲ್ಲ ತಾಸ ಹೇಳೋದಿಲ್ರಿ. ನಾವ್ ಕೆಲ್ಸಕ್ಕೆ ಹೋಗಾರ 9 ಗಂಟೆಕ್ ಬಂದ್ರು ನಮಗ್ ಇದು ಇರುದಿಲ್ರಿ. ಕದಕ್ಕ ಗಾಡಿಗಳು ಹಂಗ ಹಾಸುದ ಹಾಸುದ್ರಿ. 10 ಗಂಟೆಗ್ ಗಾಡಿ ಬಂದ್ ಇದನ್ ಮಾಡೋದಿಲ್ರಿ ಅವ್ರು. 10 ಗಂಟೆ ಆದ್ರೂ ಅಂಗಡಿ ಬಂದ್ ಮಾಡೋದಿಲ್ರಿ ಅವ್ರು.
ನಾಲ್ಕು ಪಂಚಾಯತಿ.
ಈಗ ಗಂಡಸೂರು ಎಷ್ಟೊಂದ್ ಮನ್ಯಾಗ ಇರ್ಬೇಕ್ರಿ ಅವ್ರ? 12 ಹೋಗಾರ. ಇವ್ರೇ ನೋಡ್ರಿ, ಮನೆ ಪೆಟ್ಟ ಹತ್ತಿದ್ರು ನೋಡ್ರಿ, 2 ದಿವಸ.
ನಮಸ್ಕಾರ. ನಿಮಗೆ ಇಲ್ಲಿ ಈ ಮದ್ಯದ ಅಂಗಡಿ ಇರೋದ್ರಿಂದ ಇಲ್ಲಿ ಸಾಕಷ್ಟು ಗಾಡಿಗಳನ್ನು ತಗೊಂಡು ಓಡಾಡ್ತಾರೆ. ಅದರಿಂದ ಮಕ್ಕಳಿಗೂ ಕೂಡ ಗಾಬರಿ ಆಗುತ್ತೆ. ಮಕ್ಕಳ ಮೇಲೂ ಕೂಡ ಗಾಡಿಗಳು ಹಾದು ಹೋಗುವಂತ ಚಾನ್ಸಸ್ ಇರುತ್ತೆ ಅಂತ ಎಲ್ಲ ಹೇಳ್ತಾ ಇದ್ರು. ಅದ್ರ ಜೊತೆಗೆ ನಿಮ್ಗೆ ಖುದ್ದಾಗಿ ತೊಂದರೆ ಆಗಿದೆ, ನೋವಾಗಿದೆ, ಅಪಘಾತ ಆಗಿದೆ ಅಂತ ಹೇಳ್ತಾ ಇದ್ರು.
ಇಲ್ಲಿಂದ ಬಿಟ್ಟು ನಾವು ನಾಲ್ಕನೇ ಮನೆ ಇದ್ದಾರೆ. ಮನೆ ಬಗಲ್ದಾಗ ಕುಂತಿದ್ರು. ನಾವು ಏನೋ ಒಂದ್ ಸ್ವಲ್ಪ ಅಡಚಣೆ ಸಂಬಂಧ ಹುಡುಗ ಹೊಂಟಿತ್ತು. ಅವ್ನು ತಕೊಳಕ್ ಹೋಗ್ಲೇ ನಮ್ಮ ಮೈ ಮೇಲೆ ಬಂದ್ ಕಾಲು ನಮ್ಗೆ ಪೆಟ್ಟ ಐತ್ರಿ. ನಮ್ಗೆ ದೇವ್ರ ಕಾಯೋ ಟೈಮ ಸ್ವಲ್ಪ ಪೆಟ್ಟ ಐತಿ. ಮತ್ತೆ ಹಂಗೇನಾಗಿದ್ರ ಕಾಲು ಮುರಿದ್ರೆ ನಮ್ದೇನು ಮೆಂಟಲ್ ಇದಾಗ್ತದ್ರಿ. ಭಾಳ ತ್ರಾಸ ಆಗಿದ್ರಿ. 2-3 ದಿವಸ ನಾವು ಅಡ್ಮಿಟ್ ಇದ್ದಿದ್ದು ಗಡಿಗೆ ದವಾಖಾನ್ಯಾಗ. ಎಷ್ಟು ಮನವಿ ಮಾಡ್ಕೊಂಡ್ರು ಯಾರು ಏನು ಕೇಳ್ತಾ ಇರಲ್ಲ. ಬಂದ್ರ ಹಂಗ ಅಲ್ಲೇ, ಇಲ್ಲೇನು ಬರ್ಲಿಲ್ಲ ಪೊಲೀಸರು. ಅಲ್ಲೇ ದವಾಖಾನ್ಯಾಗ ಬಂದು ಅಲ್ಲೇ ಇದನ್ನ ನಮ್ಮ ಹೇಳಿಕೆ ತೊಗೊಂಡು ಇದನ್ನ ಮಾಡ್ಕೊಂಡು ಹೋದ್ರಿ. ಏನು ಸ್ಪಂದನೆ ಕೊಡುವಲ್ರಿ.
ಈಗ ನಾವ್ ರಾತ್ರಿ 9 ಗಂಟೆಗೆ ಕೆಲಸದಿಂದ ಬರ್ತೇವ್ರಿ. ನಾವ್ ರಾತ್ರಿ 9 ಕೆಲಸದಿಂದ ಬರ್ಬೇಕಾದ್ರೆ ಇಲ್ಲಿ ಬರಾಕ್ ನಮಗ್ ದಾರಿನ ಇರುದಿಲ್ರಿ. ನಾವ್ ಅವ್ರ ಸ್ವಲ್ಪ ದಾರಿ ಇದ್ರ ಬರುದ್ರಿ, ಇಲ್ಲಂದ್ರ ಬ್ಯಾರೆ ಓಣಿಲೆ ಹಾಶ್ ಬರ್ಬೇಕ್ರಿ. ನಾವ್ ಈ ಓಣ್ಯಾ ದಾಟಿ ಬರಂಗೇ ಇಲ್ಲ ನಾವ್. ಅಂದ್ರ ಅವ್ರದ ಇಲ್ಲಿ ಹೆಚ್ಚ ಇದಿರ್ತತ್ರಿ. ನಾವ್ ರಾತ್ರಿ ಕೆಲಸದಿಂದ 9 ಗಂಟೆಗೆ ಬರ್ತೇವ್ರಿ. ನಾವ್ ಕೆಲಸದಿಂದ ಕೆಲಸ ಮುಗಿಸಿ ಬರ್ಬೇಕಾದ್ರ ಇಲ್ಲಿ ದಾರಿ ಇರುದಿಲ್ರಿ ದಾಟಾಕ.
ಇದು ಇಲ್ಲಿರುವಂತ ಹೆಣ್ಮಕ್ಕಳ ಸಮಸ್ಯೆ. ಈ ಮದ್ಯದ ಅಂಗಡಿಯಿಂದ ನಮಗೆ ಓಡಾಡೋದಕ್ಕೂ ಕೂಡ ಸಾಕಷ್ಟು ಮುಜುಗರ ಆಗ್ತಾ ಇದೆ. ರಾತ್ರಿ ಹೊತ್ತಲ್ಲಿ, ಸಂಜೆ ಹೊತ್ತಲ್ಲಿ ಏನಾದ್ರೂ ಕೆಲಸಗಳಿಗೆ ಅಥವಾ ಅಂಗಡಿಗಳಿಗೆ ಹೋಗಿ ಬರೋದಾದ್ರೂ ಕೂಡ ಸಾಕಷ್ಟು ಮುಜುಗರದ ಪರಿಸ್ಥಿತಿ ಎದುರಾಗ್ತಾ ಇದೆ. ಇದೆಲ್ಲವನ್ನೂ ಕೂಡ ಅರ್ಥ ಮಾಡಿಕೊಂಡು ಇಲಾಖೆಯ ಅಧಿಕಾರಿಗಳು, ಇಲ್ಲಿರುವಂತಹ ವಾರ್ಡ್ ಸದಸ್ಯರು, ಜೊತೆಗೆ ಶಾಸಕರು ಕೂಡ ಗಂಭೀರವಾಗಿ ಈ ಪ್ರಕರಣವನ್ನು ತೆಗೆದುಕೊಳ್ಬೇಕು. ಕೂಡಲೇ ಈ ಮದ್ಯದ ಅಂಗಡಿಯನ್ನ ಸ್ಥಳಾಂತರ ಮಾಡಬೇಕು ಅನ್ನುವಂಥದ್ದು ಇಲ್ಲಿರುವಂತಹ ಮಹಿಳೆಯರ ಆಗ್ರಹವಾಗಿದೆ. ಇದರ ಬಗ್ಗೆ ಮಾತನಾಡೋದಕ್ಕಾಗಿ ಇದೀಗ ಮತ್ತೊಬ್ಬರು ಹಿರಿಯ ನಾಗರಿಕರು ನಮ್ಮ ಜೊತೆಗಿದ್ದಾರೆ. ನಮಸ್ಕಾರ ಸರ್, ತಮ್ಮ ಹೆಸರೇನು ಮತ್ತೆ ಇಲ್ಲಿ ಈ ಮದ್ಯದ ಅಂಗಡಿಯಿಂದ ತಮಗೆ ಯಾವ ರೀತಿ ಸಮಸ್ಯೆ ಆಗ್ತಾ ಇದೆ?
ಇದು ನೋಡ್ರಿ, ನನ್ನ ಹೆಸರು ಚೆನ್ನಯ್ಯ ಹಾಲ್ಮಠ ಅಂತೇಳಿ. ಇದು ಆರಂಭದಿಂದನೂ ಕೂಡ ಇದಕ್ಕೆ ನಾವು ವಿರೋಧ ಮಾಡ್ಕೊತ ಇದ್ದೇವೆ. ಆದ್ರೆ ಯಾರೂ ಇದಕ್ಕೆ ಹೋಗ್ಕೊಡ್ತಾ ಇಲ್ಲ, ದನಿಗೂಡಿಸ್ತಾ ಇಲ್ಲ. ಮತ್ತು ಇನ್ನೊಂದು ಏನಂದ್ರೆ, ಈ ಮದ್ಯದ ಅಂಗಡಿ ಸ್ಥಳಾಂತರ ಆಗೋ ಮಟವನ್ನು ನಾವು ಇದನ್ನು ಪ್ರತಿಭಟನೆ ಬಿಡೋದಿಲ್ಲ, ಒಂದನೇದ್ದು. ಎರಡನೇದ್ದು, ಈಗ ನಿಮ್ಮ ಮಾಧ್ಯಮದವರ ಮುಖಾಂತರ ಅವ್ರಿಗೆ ಹೇಳೋದೇನಂದ್ರೆ, ಇದು ಕೆಲಸ ಸ್ವಲ್ಪ ಬರೀ ನಾವು ಈಗ ಹೇಳತ್ತಿದ್ದೇನಂದ್ರೆ ಸ್ಥಳಾಂತರ ಮಾಡಂತ ಹೇಳತ್ತೇವೆ, ಅವ್ರು ಪೂರಾ ಬಂದ್ ಮಾಡಂತ ಹೇಳತ್ತಿಲ್ಲ. ಇಲ್ದ್ರ ನಾವು ಇದಕ್ಕೆ ಹೋಕ್ಕೇವೆ ನೋಡ್ರಿ, ಎಲ್ಲಿ ಅಧಿವೇಶನ ನಡೆದತ್ರ ಅಲ್ಲಿವರೆಗೂ ಇದು ವಿಷಯ ಹೋಗ್ತದೆ. ಅಷ್ಟೊಂದು ಗೌರವಾನ್ವಿತ ಆಗೋದಿಲ್ಲ ಇದು ವಿಷಯ. ಎಲ್ಲಿಗೆ ಇದಕ್ಕೆ ಹೋದ್ರ ಶರೀರದ ಅಂಗಡಿ ಸಂಬಂಧ ಇದು ಅಧಿವೇಶನ ಮಟ್ಟ ಹೋದ್ರೂ ಗೌರವ ತರುವಂಥದ್ದಲ್ಲ ಇದು. ದಯಮಾಡಿ ಅಲ್ಲಿ ಹೋಗೋಕ್ಕಿಂತ ಮುಂಚೆ ಇದಕ್ಕೊಂದು ಪರಿಹಾರ ರೂಪಿಸ್ಕೊಡ್ಬೇಕಂತ ನಾವು ಕೇಳ್ತೀವಿ.
ಸರ್, ಏನಾಗೈತ್ರಿ, ಸ್ಥಳೀಯ MP ಅವ್ರಿಗೆ ನಾವು ಅದು ಮನವಿ ಕೊಟ್ಟಿದ್ದೇವೆ ಸರ್. ಆದ್ರ ಸ್ಥಳೀಯ MP ಅವ್ರಿಗೆ ಮನವಿ ಕೊಟ್ಟರು ಅವರು ಗಮನಕ್ಕೆ ತಂದಿಲ್ರಿ ಇದನ್ರಿ. ಮತ್ತೆ ಇಲ್ಲಿ ಇದ್ದಂತ ವಾರ್ಡ್ ಮೆಂಬರ್ಗಳ್ರಿ, ಅವರು ನಮ್ಮನ್ನ ಕೇಳಿಲ್ರಿ, ಯಾಕಪ್ಪ ಎದಕ್ ಕುಂತೀರಿ ಏನಂತ ಹೇಳ್ರಿ. ಅವ್ರೇನ್ರಿ, ತಮಗ್ ಎಲೆಕ್ಷನ್ ಬಂದಾಗ ಬರ್ತಾರೋ, ಹೆಣ್ಮಕ್ಳು ಚಪ್ಪಲ್ ಕಾಲಿದ್ರು ಅವ್ನ ಕಾಲ್ ಹೋತಾರ, ನಮಗೆ ಓಟ್ ಹಾಕಂತಾರ, ಅಷ್ಟ ಕೆಲಸ ಅವ್ರದ. ಓಟ್ ಹಾಕಿಸ್ಕೋದು ಹೋಗೋದು, ಅವ್ರ ಮನ್ಯಾಗ ಕುಂದ್ರೋದ್ರಿ. ಮತ್ತ್ ಸೇರಿದ ಅಂಗಡಿ ಏನ್ರಿ, ವ್ಯಾಪಾರ ಮಾಡ್ಕೋತಾರ್ರಿ, ಅವ್ರ ಮನೆ ಹೋಗ್ತಾರ್ರಿ. ಇಲ್ಲಿರಾರು ನಮ್ಮ ಮನೆ ಹೆಣ್ಮಕ್ಳ್ರಿ, ಅವ್ರ ಮನೆ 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 ಹೆಣ್ಮಕ್ಳು ಅಲ್ಲಿ ಒಗಾತಿಂದ ಅದಾರ್ರಿ. ಈಗ ಅದನ್ನ ಸೇರಿದ ಅಂಗಡಿ ತೊಗೊಂಡ್ರಿ ಅವ್ರ ಮನ್ಯಾಗ ಹಾಕೊಂಡ್ರ ಅವ್ರಿಗೆ ಚಲೋ ಆಕತ್ರಿ, ವ್ಯಾಪಾರ ಆಕತಿ. ಅಲ್ಲಿ ಮನ್ಯಾಗ ಅವ್ರ ಹೆಣ್ಮಕ್ಳು ಇರ್ತಾರ್ರಿ. ಬೇಕಾದ್ರೆ ಸೀರೆ ಕೊಡವಲ್ರು, ಮತ್ತೊಂದರ ಕೊಡವಲ್ರಿ, ಬೇಕಾದ್ರೆ ಅವ್ರ ನಿಮಗೆ ಕದಾ ಬಡಿವಲ್ರು, ಏನಾರ ಮಾಡವಲ್ರು. ಇಲ್ಲಿ ಯಾಕಂದ್ರೆ ನಮಗೆ ತೊಂದರೆ ಅದ್ರಿ. ತಗೊಂಡ ಇದನ್ನ ಎತ್ತಂಗಡಿ ಮಾಡೋದು ಭಾಳ ಚಲೋ ಸರ್. ಅದ ಇದು ಎತ್ತಂಗಡಿ ಮಟ್ಟ ಮಾತ್ರ ನಾವು ಬಿಡಂಗಿಲ್ರಿ. ಇಷ್ಟ ರೀ ಸರ್ ನಾವು ಹೇಳೋದ್ರಿ. ಮತ್ತ ಇದನ್ನ ತಗೊಂಡ್ ಅಧಿವೇಶನಕ್ಕೆ ಹೋದವ ಅಂತಂದ್ರಿ, ಶೇರ್ಯಾದ ಅಂಗಡಿ ಸಂಬಂಧ ಅಧಿವೇಶನ ಹೋಗಿದಾರ ಅಂತಂದ್ರಿ. ಮತ್ತೆ ಏನಾಗಿದೆ ಸರ್, 200 ಉತ್ಸವ ಮಾಡಿರಿ ಅವ್ರಿ, ಚೆನ್ನಮ್ಮನ ಉತ್ಸವ ರೀ. ಅಕ್ಕಿ ಮುಂದೆ ನಿಂತ ಕಾರಿ ಇವ್ರು ಶೇರ್ಯಾದ ಅಂಗಡಿ ಇದನ್ನ ಮಾಡ್ತಾರಂದ್ರ ಸರ್, ಮತ್ತ ಒಂದ್ ಚೆನ್ನಮ್ಮಗಾರ ಮಂದಿಗೆ ಜನಕ್ಕೆ ಹೋಲ್ ಬಿಡ್ರಿ, ಆಕಿ ಚೆನ್ನಮ್ಮಗಾರ ಗೌರವ ಕೊಡ್ಬೇಕಲ್ರಿ. ಒಂದ್ ಹೆಣ್ಮಗಳು ಸ್ವಾತಂತ್ರ್ಯಕ್ಕಾಗಿ ದುಡ್ದಾಡ್ರಿ, ಆಕಿಗಾರ ಗೌರವ ಕೊಟ್ರಿ, ಅವ್ರ ಗೌರವಯುತರ ಆಗಿದ್ದರ ಇದನ್ನ ತೆಗಿಬೇಕಂತ ನಾವು ಹೇಳ್ತೇವೆ ಸರ್. ಇಷ್ಟ ರೀ.